ಬೆಂಗಳೂರು ಜಿಲ್ಲೆಯ ಆನೇಕಲ್ ತಾಲೂಕಿನ ಸರ್ಜಾಪುರದಲ್ಲಿ ಇಂದು ಭಕ್ತಿ ಮತ್ತು ಸಂಭ್ರಮ ಮನೆ ಮಾಡಿತ್ತು. ಲೋಕ ಕಲ್ಯಾಣಾರ್ಥವಾಗಿ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಕಲ್ಯಾಣ ಕೋದಂಡರಾಮಸ್ವಾಮಿ ಬ್ರಹ್ಮರಥೋತ್ಸವ ಅತ್ಯಂತ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ನೆರವೇರಿತು. ಧಾರ್ಮಿಕ ವಿಧಿವಿಧಾನ: ಮುಂಜಾನೆಯಿಂದಲೇ ದೇವಾಲಯದಲ್ಲಿ ಸ್ವಾಮಿಗೆ ವಿಶೇಷ ಅಭಿಷೇಕ, ಹೋಮ ಹವನ ಹಾಗೂ ಕಲ್ಯಾಣೋತ್ಸವದಂತಹ ಧಾರ್ಮಿಕ ಕೈಂಕರ್ಯಗಳು ಅರ್ಚಕರ ನೇತೃತ್ವದಲ್ಲಿ ನಡೆದವು. ರಥಾರೋಹಣ: ಮಧ್ಯಾಹ್ನ ನಿಗದಿತ ಶುಭ ಲಗ್ನದಲ್ಲಿ ಸಂಕೃತಗೊಂಡ ಬ್ರಹ್ಮರಥದಲ್ಲಿ ಶ್ರೀ ಸೀತಾಲಕ್ಷ್ಮಣ ಸಮೇತ ಕೋದಂಡರಾಮಸ್ವಾಮಿಯ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. ಜನಸಾಗರ: ರಥೋತ್ಸವದ ಹಾದಿಯುದ್ದಕ್ಕೂ ಹೂವು ಮತ್ತು ತಳಿರು ತೋರಣಗಳಿಂದ ಶೃಂಗರಿಸಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತಾದಿಗಳು ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆಯೊಂದಿಗೆ ರಥವನ್ನು ಎಳೆದು ಪುನೀತರಾದರು. ಸಾಂಸ್ಕೃತಿಕ ಮೆರುಗು: ಉತ್ಸವಕ್ಕೆ ಕಳೆ ನೀಡಲು ವೀರಗಾಸೆ, ಡೊಳ್ಳು ಕುಣಿತ, ತಮಟೆ ವಾದನ ಮತ್ತು ವಿವಿಧ ಜಾನಪದ ಕಲಾತಂಡಗಳು ಮೆರವಣಿಗೆಯ ಮುಂಚೂಣಿಯಲ್ಲಿದ್ದವು. ಗಣ್ಯರ ಉಪಸ್ಥಿತಿ: ಈ ಸುಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರು, ಸ್ಥಳೀಯ ಮುಖಂಡರು ಹಾಗೂ ಹಿರಿಯ ಧರ್ಮದರ್ಶಿಗಳು ಉಪಸ್ಥಿತರಿದ್ದು ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಸಮಸ್ತ ಗ್ರಾಮದ ಸರ್ಜಾಪುರದ ಶ್ರೀ ಶ್ರೀ ಕೋದಂಡರಾಮಸ್ವಾಮಿ ಜಾತ್ರೆ ಪ್ರಯುಕ್ತವಾಗಿ ಸುಮಾರು ಆರು ವರ್ಷಗಳಿಂದ ನಮ್ಮ ನಾಗರಿಕರು ಎಲ್ಲ ಸಹಾಯದೊಂದಿಗೆ ಭಾಗವಹಿಸಿರುತ್ತಾರೆ.
ಹಾಂ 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 ಹಾಂ
ಹಾಗೂ ನಮ್ಮ ರಾಜೇಶ್ ಅವರು ಹಾಗೂ ಮತ್ತು ನಮ್ಮ ನಾಗರಾಜ್ ಅವರು ಹಾಗೂ ಎಲ್ಲ ಮುಖ್ಯವಾದ ಗಣ್ಯರುಗಳು, ನಮ್ಮ ತಾಲೂಕಿನ ದಂಡಾಧಿಕಾರಿಯಾದಂಥ ಶಿವಣ್ಣನವರು ಮತ್ತು ಈ ಗ್ರಾಮದ ಸದಸ್ಯರುಗಳು, ಅವರಿಗೆ ನಾವು ಎಲ್ಲರೂ ಹೃದಯಪೂರ್ವಕವಾಗಿ ಇದಕ್ಕೆ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿ ವರ್ಗದವರಿಗೂ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿಕೊಳ್ಳುತ್ತೇವೆ.
ಹಾಂ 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 ಪಂಚಾಯಿತಿ. ಹಾಂ, ನಿಮ್ದು ಯಾವುದೇ ಸಮಸ್ಯೆ ಇಲ್ರಿ? ನಿಮ್ದು ಇದೆ ಅಲ್ರಿ?
ನಮಗೆ ಶ್ರೀ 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 ಕೋದಂಡರಾಮಸ್ವಾಮಿ ಪ್ರಕಾರವಾಗಿ ನಾವು ಜಾತ್ರೆ ಪ್ರಯುಕ್ತವಾಗಿ ಅಸಂಘಟಿತ ಕಾರ್ಮಿಕ ಶ್ರೇಯೋಭಿವೃದ್ಧಿ ಟ್ರಸ್ಟ್ ಕಡೆಯಿಂದ ನಾವು ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಾಟವನ್ನು ಮಾಡಿರುತ್ತಾರೆ.
ನಿಮ್ಮ ಹಾಂ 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 ಹಾಂ
ಇದಕ್ಕೆ ದೊಡ್ಡ ದೊಡ್ಡದಾದಂಥ ವ್ಯಕ್ತಿಗಳು ಆಗಮಿಸಿ ಇದಕ್ಕೆ ಪ್ರಸಾದವನ್ನು ಪೂರೈಸಿರುತ್ತಾರೆ. ಅವರಿಗೂ ಸ್ವಲ್ಪ ನಮ್ಮ ಅಸಂಘಟಿತ ಕಾರ್ಮಿಕ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತೇವೆ. ಹಾಗೂ ಸರ್ಜಾಪುರದ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಗ್ರಾಮ ಪಂಚಾಯಿತಿಗಳು, ನಮ್ಮ ಪೊಲೀಸ್ ಸಿಬ್ಬಂದಿದವರಿಗೂ, ಎಲ್ಲ ನಮ್ಮ ಗಣ್ಯ ವ್ಯಕ್ತಿಗಳು, ಅತಿಥಿಗಳಾದಂಥ ನಮ್ಮ ಮಾ ಶಿವಣ್ಣನವರಿಗೂ, ವಿ ಶಿವಣ್ಣನವರಿಗೂ ಅವರಿಗೆಲ್ಲ ಹೃದಯಪೂರ್ವಕವಾಗಿ ಈ ಜಾತ್ರೆಗೆ ಬರಮಾಡ್ಕೊತಾ ಇದ್ದೀವಿ. ಇದು ನಾವು ತಿಳಿದು ನಮ್ಮ ಅಸಂಘಟಿತ ಕಾರ್ಮಿಕರಲ್ಲಿ ವಿನಯ ತಿಳಿಸುತ್ತೇವೆ.
ತಮ್ಮ ಹೆಸರು ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಎಸ್ ಎಂ ನಾರಾಯಣಪ್ಪ ಅಂತ.
ಹಾಂ ಹಾಂ
ತಪ್ಪುಗಳಿದ್ದರೆ ಕ್ಷಮಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ.
ಹಾಂ ಅವ್ರು ಕೊಡಿ, ಅವ್ರು ಕೊಡಿ, ಮಾತಾಡಿ ಅಣ್ಣ.
ಸುಮಾರು ಐದು ವರ್ಷ ಆರು ವರ್ಷದಿಂದ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಆ, ಎಲ್ಲ ಸರ್ಕಾರದೊಂದಿಗೆ ಈ ಕಡೆ ಪೊಲೀಸ್ ಸಿಬ್ಬಂದಿ, ಈ ಕಡೆ ಪಂಚಾಯಿತಿ, ಇದು ನಮ್ಮ ರಾಜೇಶ್ ಅವರು, ನಮ್ಗೆ ಟ್ರಸ್ಟ್ ಕಡೆಯಿಂದ ಎಲ್ಲ ಸುಮಾರು ಐದು ವರ್ಷ ಆರು ವರ್ಷದಿಂದ ಒಂದು ಎರಡು ಸಾವಿರ ಜನ ತಿಂತಾ ಇದ್ದಾರೆ. ಆ, ಒಂಬತ್ತುವರೆಯಿಂದ ಎರಡೂವರೆವರೆಗೂ ನಾವು ಒಳ್ಳೆ ಊಟ ಕೊಟ್ಟು ಇದು ಮಾಡಿ ಇದು ಮಾಡ್ತಾ ಇದ್ದೀವಿ. ಚೆನ್ನಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ ಟ್ರಸ್ಟ್ ಟ್ರಸ್ಟ್ ಕಡೆಯಿಂದ. ಜೈ ಶ್ರೀರಾಮ್.
ನಮ್ಮ ರಾಜೇಶ್ ಅವರು ಒಂದೆರಡು ಒಂದು.
ಆಪದಮಪಹರ್ತಾರಂ ದಾತಾರಾಂ ಸತ್ಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಈ ದಿವಸ ಕಲ್ಯಾಣ ಕೋದಂಡರಾಮ ಸ್ವಾಮಿಯವರ ಬ್ರಹ್ಮೋತ್ಸವಕ್ಕೆ ಸರ್ವರಿಗೂ ಆದರ ಸುಸ್ವಾಗತ. ಈ ದಿನ ನಮ್ಮ ಶ್ರೀ ಕ್ಷೇತ್ರ ಸರ್ಜಾಪುರ ಗ್ರಾಮದಲ್ಲಿ ವಿರಾಜಮಾನವಾಗಿ ನಡೆಸಿರ್ತಕ್ಕಂಥ ಶ್ರೀ ಕಲ್ಯಾಣ ಕೋದಂಡರಾಮ ಸ್ವಾಮಿ ಬ್ರಹ್ಮರಥೋತ್ಸವವು ಅತಿ ವಿಜೃಂಭಣೆಯಿಂದ ನಡೀತಾ ಇದೆ. ಇದಕ್ಕೆ ಸುತ್ತಮುತ್ತಲು ಇರ್ತಕ್ಕಂಥ ಎಲ್ಲ ಗ್ರಾಮಗಳಿಂದ, ಊರುಗಳಿಂದ, ನಗರಗಳಿಂದ ಜನಗಳು ತಂಡೋಪತಂಡವಾಗಿ ಬಂದು ಶ್ರೀ ಕಲ್ಯಾಣ ಕೋದಂಡರಾಮ ಸ್ವಾಮಿಯನ್ನು ದರ್ಶನ ಮಾಡಿಕೊಂಡು ಪುನೀತರಾಗ್ತಾ ಇದ್ದಾರೆ. ಈ ಸರ್ಜಾಪುರ ಗ್ರಾಮದ ದೇವಸ್ಥಾನವು ಸುಮಾರು ಒಂದು ಸಾವಿರ ವರ್ಷಗಳಷ್ಟು ಹಳೆಯದು. ಇಲ್ಲಿ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಎಲ್ಲ ದೇವಸ್ಥಾನಗಳಲ್ಲೂ ನೋಡಿದ ಹಾಗೆ ಸೀತೆ ಬಂದು ರಾಮನಿಗೆ ಎಡಭಾಗದಲ್ಲಿರ್ತಾಳೆ. ಆದರೆ ಇಲ್ಲಿ ವಿಶೇಷವಾಗಿ ದರ್ಶನ ಕೊಡ್ತಕ್ಕಂಥದ್ದು ಸೀತೆ ರಾಮನ ಬಲಭಾಗದಲ್ಲಿದ್ದು ಕಲ್ಯಾಣ ಸಮಯದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನ ಅಂತ. ಈ ದೇವಸ್ಥಾನದಲ್ಲಿ ಬಂದು ಪೂಜೆಯನ್ನು ಮಾಡಿ ಅವರ ಹರಕೆಯನ್ನೇನಾದರೂ ಭಗವಂತನಿಗೆ ಒಪ್ಪಿಸಿದ್ರೆ ಖಂಡಿತ ಅವರಿಗೆ ಮದುವೆ ಆಗ್ತಕ್ಕಂಥ ಅವರ ಮದುವೆ ಖಂಡಿತ ಆಗುತ್ತೆ ಅನ್ನೋ ಪ್ರತೀತಿ ಇದೆ. ಆದ್ದರಿಂದ ಎಲ್ಲ ಭಗವದ್ ಭಕ್ತರೆಲ್ಲರೂ ಕೂಡ ತಮ್ಮ ತಮ್ಮ ಆಸೆಗಳನ್ನು ಏನಿದೆ ಎಲ್ಲವನ್ನು ಕೂಡ ಭಗವಂತನಿಗೆ ಅರ್ಪಿಸಿ ಪುನೀತರಾಗಬೇಕೆಂದು ಈ ಮೂಲಕ ಭಗವಂತನಲ್ಲಿ ನಿಮ್ಮಲ್ಲಿ ಅರಿಕೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಓಂ ತತ್ ಓಂ ತತ್ಸತ್.